ಪೂಜಾ, ಯಾಕವ ಯಾಕೊಂಥರ ಸಪ್ಕಿದೆಯಲ್ಲ? ಅತ್ತೆ ಹಂಗೇನಿಲ್ಲ, ಚೆನ್ನಾಗಿವ್ನಿ ಕಣತೆ. ನೋಡು, ನನಗೇನು ಅಷ್ಟು ಅರ್ಥ ಆಯ್ಕಿಲ್ವಾ? ನಿಮ್ಮ ಅತ್ತೆ ಅಷ್ಟೊಂದು ಅಡ್ಡಿ ಅನ್ಕೊಂಡಿದ್ಯಾ ನೀನು? ಹಾಂ, ಹೋಗವ, ನೀನು ಭಾಳ ಬೇಜಾರಲ್ಲಿದೆಯಾ. ಯಾಕವ ಯಾಕೊಂಥರ ಸಪ್ಕಿದೆಯಲ್ಲ? ಆಕಾಶ ಬಂದಿಲ್ಲ ಅಂತವ? ಏನಿಲ್ಲ ಬುಡಿಯತ್ತೆ. ನೋಡು, ಅವ್ನಿಗೇನೋ ಮುಂದಿನ ತಿಂಗ್ಳಿಗೆ ರಜಾ ಕೊಟ್ಟಾರಂತೆ, ಬತ್ತಾನೆ, ಸುಮ್ಮನಿರವ. ನಾವೇನವ ಮಾಡವ? ನಾವೆಲ್ಲ ಏನಿಲ್ವಾ? ಯಾರು ಹೇಳಿದ್ರು ಕೇಳ್ದಂಗೆ ಅವನ ಆಟನೇ ಹೆಚ್ಚಾಗಿ ಕುಂತದೆ. ನಾವು ಏನು ಮಾಡವ ಹೇಳು? ನೀನು ಹಿಂಗೆ ಮನೇಲಿ ಹಿಂಗೆ ಸಪ್ಪ ಕುತ್ಕೊಂಡ್ರೆ ನಮಗೆ ಬೇಜಾರಾಕಿಲ್ವ ಮಗ? ನಗ್ ನಗಿತಾ ಇರ್ಬೇಕು ತಾನೆ. ಏನಿಲ್ಲ ಕಣತೆ, ಅವನ ವಿಷಯಕ್ಕಲ್ಲ ಬಿಡಿ. ಮತ್ತೆ ಇನ್ನೇನು, ಇನ್ಯಾವ ವಿಷಯ ಅದು? ಅತ್ತೆ, ನಾನೀಗ ಪ್ರೆಗ್ನೆಂಟ್ ಅಲ್ವಾ, ನಿಮಗೆ ಗೊತ್ತಲ್ಲ. ಅಮ್ಮ ಪಾಪ ಅಷ್ಟು ಬುದ್ಧಿವಂತೆ ಅಲ್ಲ. ಹೆಂಗೆ ನನ್ನ ಬಗ್ಗೆ ಕೇರ್ ಮಾಡೋದು ಬಾಣ್ತಿಲಿ, ಹೆಂಗೆ ನಾನು ನೋಡ್ಕೊಳ್ಳೋದು ಪಾಪ? ನಮ್ಮ ಅಮ್ಮನೇ ಒಂಥರ ಸಣ್ಣ ಮಗು ಥರ ಆಡ್ತದೆ. ನನ್ನ ಮಗಿನ ಹೆಂಗೆ ನೋಡ್ಕೋಬೋದು, ನನಗೆ ಹೆಂಗೆ ನೋಡ್ಕೋಬೋದು ಅಂತ ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಎಲ್ಲೋ ನಮ್ಮ ಅಮ್ಮನಿಗೆ ನಾನು ಭಾರ ಆಯ್ತದೆ ಪ್ರೆಗ್ನೆಂಟ್ ಆಗಿ ಅಂತ ಅನ್ನಿಸ್ತದೆ ಕಣತೆ. ಅಯ್ಯೋ ಹುಚ್ಚಿ, ನಿನ್ನ ಏನು ಅನ್ಕೊಬಿಟ್ಟಿದ್ದೀನಿ ನೀನು ನನ್ನ? ಹಂಗಾರೆ ನನ್ನೇನು ಮನ್ಸತ್ವ ಇಲ್ವಾ ನನಗೆ? ನನಗೆ ಗೊತ್ತಿಲ್ವಾ ಅಮ್ಮ ಹೆಂಗೆ ಏನು, ಅಮ್ಮ ಎಷ್ಟು ಬುದ್ಧಿವಂತೆ, ಏನು ಕತೆ ಏನು ಅಂತ ನನಗೆ ಗೊತ್ತಿಲ್ವವ? ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಹಂಗಾರೆ ನಾನು ದಡ್ಡಿ ನಾನು? ಹಾಂ, ನಿನ್ನ ಮನ್ಸಿನ ಭಾವನೆ ಅರ್ಥ ಮಾಡ್ಕೊಳಕ್ಕೆ ಆಯ್ಕಿಲ್ವಾ? ನೆನ್ನೆಯಿಂದ ನಾನು ನೋಡ್ತೇವೆ, ನೀನು ಸಪ್ಕೆ ಇದೆಯೇ. ನೋಡು ಪೂಜಾ, ನೀನು ಏನಾರು ಅನ್ಕೋ, ಅಮ್ಮ ದಡ್ಡಿ ಅಂತ ಅಲ್ಲ, ನಿನಗೆ ನಾನು ಮಾಡ್ಬೇಕಾದ ಕರ್ತವ್ಯ ನಂದು. ನೀನೇನಾರು ತಿಳ್ಕೊ, ನನ್ನ ಮನ್ಸಲ್ಲಿ ನನಗೆ ನೀನು ಯಾವಾಗ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತೋ ಆವತ್ತೇ ನಾನು ತೀರ್ಮಾನ ಮಾಡ್ಕೊಂಡೆ. ನಾನು ಅಚ್ಚುಕಟ್ಟಾಗಿ ಪೂಜನ್ಗೆ ಬಾಣ್ತನ ಮಾಡಬೇಕು ಅಂದ್ಬಿಟ್ಟು. ನನಗೆ ಗೊತ್ತಿಲ್ವವ ನನ್ನ ಅದ್ನಿ ಬಗ್ಗೆ? ಅವಳು ಮಗಿನಾಗೆ ಕಣವ, ಮಗಿನಂಗೆ ಪಪ್ಪ. ಅವಳು ಮಾಡಲಿ ಬಿಡ್ಲಿ ಅನ್ಕೊಂಡು ನಾನು ಇನ್ನೊಬ್ರಂಗೆ ಕಾಯ್ಕೊಂಡು ಕೂತ್ಕೊಂಡನ? ಹೋಗಿ ಮಾಡ್ಸ್ಕೊ ಬರ್ಲಿ ಅವ್ರ ಅಪ್ಪನ ಮನೇಲಿ ಬಾಣ್ತನ. ನಾನು ಯಾಕೆ ಮಾಡೋಣ ಏನಕ್ಕೆ? ನನ್ನ ಮಕ್ಕದ ಮೇಲೆ ಕಣ್ಣಿಲ್ವಾ ಹೇಳು? ಯಾವುದೇ ಕಾರಣಕ್ಕೂ ಇಲ್ಲ, ಸುಮ್ಕಿರು. ನಾನು ಕಳ್ಸೋಕ್ಕೂ ಇಲ್ಲ ನಿನ್ನ ಕತೆ. ಇಲ್ಲೇ ಬಾಣ್ತನ ಮಾಡೋದು. ಬೇಕಾದ್ರೆ ಅಮ್ಮ ಬಂದು ಇಲ್ಲಿ ಇರ್ತೀನಿ ಅಂದರೆ ಅಪ್ಪನಮ್ಮನ ಅಪ್ಪನೇ ಅಮ್ಮನೂ ಬೇಕಾದ್ರೆ ಇಲ್ಲೇ ಇರಲಿ. ಬೇಕಾರೆ ಅಮ್ಮನೂ ಕರ್ಸ್ಕೊಳ್ಳೋದ, ಬೇಕಾರೆ ಇಲ್ಲೇ ಇರಲಿ. ನಾನು ಬಾಣ್ತನ ಮಾಡ್ತೀನಿ, ನೀನೇ ಯತ್ನೆ ಮಾಡಿ. ಅದಕ್ಕೆ ಸರಿ ಕಂದ್ಬಿಡು ನೀನುವೆ. ಓ, ನನಗೆ ಗೊತ್ತಿಲ್ವಾ? ಸುಮ್ ಕೂತ್ಕೋ ನೀನು. ಅಷ್ಟ್ರ ಬಗ್ಗೆ ಅದೆಲ್ಲ ಯತ್ನೆ ಮಾಡಬಾರ್ದು. ನಾನೆಲ್ಲೋ ಆಕಾಶನ ಬಗ್ಗೆ ಹೆಂಗೆ ಮುಂದೆ ಬೇಜಾರು ಮಾಡ್ಕೊಂಡಿದ್ದೇನೋ ಅಂತ ನಾನು ಅನ್ಕೋತೀನಿ. ನೀನು ನೋಡ್ರಿ, ಈ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಾರ? ಸರಿ ಬಿಡು. ನಾ ಯಾರ ಹೆಸ್ರು ಹೇಳಕ್ಕೆ ಹೇಳದವ ಅದು? ನೀನು ಹೊಟ್ಟೆ ಹುಟ್ಟು ಮಗ, ಯಾರ ಹೆಸ್ರು ಹೇಳೋದು? ನಮ್ಮನೆ ಮಗ ತಾನೆ. ನಮ್ಮ ವಂಶ ಬೆಳಗಕ್ಕೆ ಬರೋ ಮಗಿನ ಎತ್ ಕೊಡ್ತಿರೋಳ ನಿನಗೆ ನಾನು ಅಯ್ಯೋ ಅಪ್ಪ ಅನ್ಸ್ಬಿಟ್ಟೆ ನಂಗಾರೆ. ನನಗೆ ಗೊತ್ತಿಲ್ಲ ಹೆಂಗೆ ನೋಡ್ಕೋಬೇಕು ಬಿಡಬೇಕು ಅಂದ್ಬಿಟ್ಟು. ಸರಿ ನೀನುವೇ. ಅತ್ತೆ ಅತ್ತೆ, ನಿಜವಾಗ್ಲೂ ನೀವು ನನ್ನ ತಾಯಿಗಿಂತ ಹೆಚ್ಚು ಕಣತೆ. ಎಲ್ಲರೂ ಬಸ್ರಿ ಆದ ತಕ್ಷಣ ಅವ್ರ ಅಪ್ಪನ ಮನೆ ಕಳ್ಸೋದು ಮಾತನ್ನೇ ಮಾತಾಡ್ತಾ ಇರ್ತಾರೆ. ಆದ್ರೆ ನೀವು ಬಾಣ್ತನ ಮಾಡ್ತೀನಿ ಅಂತಂದ್ರಲ್ಲ, ನಿಜವಾಗ್ಲೂ ನಿಮ್ಮಂಥ ಅತ್ತೆ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಕಣತೆ, ಅದೃಷ್ಟ ಮಾಡಿದೆ. ಸರಿ ಪುಡ್ ಪೂಜಾ, ನೀನುವೇ. ಲೋ, ನಿನ್ನ ಮಗ ನಿನ್ನ ನನ್ನ ತೊಡೆ ಮೇಲೆ ಎತ್ಕೊಂಡು ಸಾಕಿರೋದು ನಾನು ಯಾವತ್ತುವೇ. ನಿನ್ನ ನಾನು ನನ್ನ ಅದ್ದಿ ಮಗಳು ಒಂದು ಕಡೆ, ನನ್ನ ಮಗಳು ಸ್ವಂತ ಮಗಳು ಒಂದು ಕಡೆ ಸಾಕಿರೋದು. ಅವತ್ತು ಅಷ್ಟೇ, ಇವತ್ತು ಅಷ್ಟೇ, ನಾಳೆಗೂ ಅಷ್ಟೇ. ಓ, ಇನ್ನೂ ಸರಿ ಬಿಡು, ಹೋಗಿಲ್ಲ ಇಲ್ಲಿರ್ತೀವಿ, ನಮ್ಗೆ ಎಷ್ಟು ಖುಷಿ ಗೊತ್ತಾ? ಹೆಂಗೋ ಜೊತೆಲಿ ಹೆಂಗೋ ನನ್ನ ಮಗಿನ ನೋಡ್ಕೊಂಡು ಆಡ್ಕೊಂಡು ಇಲ್ಲೇ ಇರ್ಬೋದಲ್ಲ ಅನ್ಕೊಂಡು ನಮಗೂ ಸಂತೋಷ ತಾನೆ. ಯಾರಿಗೆ ಮಾಡಬೇಕು ನಾನು? ಏನು ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾ? ಓ, ನೀನು ಬಾಣ್ತನ ಮಾಡೋಕ್ಕಾಕಿರ ಅಂತ ಅನ್ನಕ್ಕದ ನಾನು. ನನಗೆ ಅದು ಖುಷಿ ಖುಷಿಯಿಂದ ಮಾಡ್ತೀನಿ ನಾನು ನಿಂಗೆ ಬಾಣ್ತನ. ಒಳಗಿರ್ಬೇಡ ನೀನು, ಮನೆ ಒಳಗೆ ಸಪ್ಕಿರ್ಬೇಡ, ನಗ್ನಗಿತಾ ಇರು. ನನಗೆ ಗೊತ್ತಿಲ್ವವ ಏನು ಮಾಡಬೇಕು ಬಿಡ್ಬೇಕು ಅಂತ? ನೀನು ಸರಿ ಬಿಡವ. ಓ ಅವ್ವ, ಇನ್ನೊಂದ್ಸತಿ ಒಳಗೆ ಕುಡ್ದು ನೀನು ಹೇಳ್ತಾನೆ ಕೇಳ್ಕೊ, ನಗ್ ನಗಿತಾ ಇರಬೇಕು ಮನೇಲಿ. ಹೇಳು ಮ್ಯಾಕೆ, ಹೇಳು, ಊಟ ಮಾಡಿ ನಡಿ. ಅದೇ ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತದೆ. ಆಯಿತು ನಡಿ, ಹೇಳು ಮ್ಯಾಕೆ.
ಸಣ್ಣ ಮಕ್ಳಂಗೆ ಈಗ ಆಗ ಹೆಂಗೆ ಆಡ್ತಿದ್ದಿ, ಈಗಲೂ ಹಂಗೆ ಸಣ್ಣ ಮಗಿನಂಗೆ ಆಡ್ತೀಯಲ್ಲ ನೀನು. ಹೇಳು ಮ್ಯಾಕೀಗ ನೀನು ಎದಳು. ಓ ಅದೇ ಕವ್ವ ಪೂಜಾ. ಓಹೋ, ಅತ್ತೆ ತೊಡೆ ಮೇಲೆ ಮಲಿಕೊಂಡು ನೋಡವ ಇಲ್ಲಿ. ಅದೇ ನೋಡಿ ಇಲ್ಲಿ ಬಾಣ್ತನ ನನ್ಗೆ ಯಾರು ಮಾಡೋರು? ನಮ್ಮ ಅಮ್ಮನಿಗೆ ಮಾಡಕ್ ಬಂದದ ಬಾಣ್ತನ ಅನ್ಕೊಂಡು ಹೊತ್ಕೊಂಡು ಕೂತಾಳೆ. ಇಲ್ವತ್ತೆ ಮಾಡಕ್ಕಿಲ್ಲ ಅನ್ನತ್ತೆ ನಾನು ಯಾವಾಗರಿಯೇ ನನ್ನ ಸೊಸೆಗೆ ಮಾಡಕ್ಕಿಲ್ಲ ನಾನು ಅಂತಂದಿದ್ದಾನ. ಓ ಸರಿ ಕಂದ್ಬಿಡು, ಅವ್ಳು ಕಾರ್ದಿರ್ತಾರೆ ಕಳ್ಸೋರು ಯಾರಿದ್ದಾರಂತೆ ನೋಡವ ನೋಡು. ಹೇಳು ಮ್ಯಾಕೆ ಕತೆ, ನನ್ನ ಸೊಸೆ ಕಳಿಸ್ತಿಲ್ಲ ನಿಮ್ಮ ಊಟಕ್ಕೆ, ಭಾಳ ಚೆನ್ನಾಗಿ ಬಾಣ್ತನ ಮಾಡ್ತಾಳೆ ಅನ್ಬಿಟ್ಟು ರಾತ್ರಿ ಮಾತಾಡ್ಕೊಂಡು ಹೋಗ್ಕನತ್ತೆ ನಿಮ್ಮ ಮಗ ನನಗೆ. ಲೇ ಪೂಜನ್ ಕಳ್ಸೋದು ಬೇಡ, ಮುದ್ಲಕ್ಷ್ಮಿಗೆ ಮಾಡೋಕ್ಕಾಕಿಲ್ಲ ಬಾಣ್ತನವ. ಬೇಕು ಅಂದ್ರೆ ಅವಳೇ ಇಲ್ಲಿಗೆ ಬಂದು ಬರಲಿ, ಇಲ್ಲಿ ಇತ್ಕೊಂಡು ಹೋಗ್ಲಿ, ಅವಳಿಗೆ ಮುಗಿನ ಕಂಡ್ರೆ ಆಸೆ, ಅವಳಿಗೆ ಮಕ್ಳು ಕಂಡ್ರೆ ಅನ್ಕೊಂಡು ನಾವು ಗಂಡು ಇರ್ತು ಮಾತಾಡ್ಕತ್ತೀವಿ. ಇದು ಹೊಳ್ತಾ ಕುಂತದಲ್ಲತ್ತೆ. ಹೇಳವ ಹೇಳು, ಅದು ಯಾವ ಜನ್ಮದಲ್ಲಿ ಅದು ಯಾವ ದೇವ್ರು ಪೂಜೆ ಮಾಡಿದೋ, ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಸತ್ಯ ಮಾವ ಸಿಕ್ಕವ್ರೆ, ನಿನ್ಗೆ ಇನ್ನೇನು ಆಗ್ಬೇಕು? ಏ ನೀನು ಹೊತ್ಕೊಂಡ್ ಗಿತ್ಕೊಂಡು ಕುತ್ಕೊಬಿಡಕನವ, ಬೇಜಾರಾಯ್ತದೆ. ಅದಕ್ಕೆ ನೆನ್ನೆಯಿಂದ ಸಪ್ಕಿದ್ಲು. ಹ್ಞೂ ಮತ್ತೆ ನಾನು ಇದು ಯಾಕೆ ಹಿಂಗೆ ಸಪ್ಕಿದದು? ನೆನ್ನೆಯಿಂದ ನಾನು ನೋಡ್ತೇನೆ ಇವಳನ್ನ, ಯಾಕೆ ಹಿಂಗೆ ಸಪ್ಕಿದಳು, ಯಾರೇನಂದ್ರು ಯಾರೇನಂದ್ರು ಅನ್ಕೊಂಡು ನನಗೆ ಅದೇ ಒಂದು ಯತ್ನೆ ಕಾಣತ್ತೆ. ಇವಳೇನೋ ಸಪ್ಕಾಗ್ಬಿಟ್ರೆ ನನಗೆ ಮನ್ಸಿಗೆ ನೆಮ್ಮದಿನೇ ಸಿಗಕ್ಕಿಲ್ಲ. ಇದು ಯಾಕವ ಹಿಂಗೆ ಸಪ್ಕಾಯ್ತು ಅನ್ಕೊಂಡು ಅಷ್ಟೊಂದು ಬೇಜಾರಾಯ್ತು ನನಗೆ. ಅಂತಂದ್ರೆ ಹಿಂಗೆ ಹಿಂಗೆ ಹೊತ್ಕೊಂಡು ಕುಂತಾಳಗತ್ತೆ ನೋಡ್ರತೆ, ಹಿಂಗೆ ಚಂದ ಹೊತ್ತಿಗೆ ಹೊತ್ಕೊಂಡು ಕುತ್ಕೊಂಡ್ರೆ ಬೇಜಾರಾಯ್ಕಿಲ್ವಾ? ಹೇಳು ಪೂಜಾ, ಒಳ್ಳೆ ಚೆನ್ನಾಗಿ ಆಡ್ತೀನಿ ನೀನು, ಹೇಳಿ ಮ್ಯಾಕೆ. ಅಯ್ಯೋ ನನ್ನ ಕಂದ ಯಾಕೆ ಒತ್ತಿ ಹೇಳ್ಬೇಡ್ದು ನೋಡು, ಹೊತ್ತರು ಮಾತ್ರ ನಿನ್ನ ಗಂಡ ಮೊದಲೇ ಫೋನ್ ಮಾಡಿ ಮಾಡಿ ಹೇಳ್ತಾವೆ, ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರ ಇಲ್ವಾ ಅಂತ. ಬತ್ತೀನಿ ಬೊರಾಗ ತೂಕ ಹಾಕ್ಸಿದೆ ನಾನು ಎತ್ತಿಯ 60 ಕೆಜಿ ಇದ್ಲು, ಈಗ ಏನಾರು 1 ಕೆಜಿ ಕಮ್ಮಿ ಆದ್ರೂ ನಿಮ್ನ ಯಾರನ್ನೂ ಬಿಟ್ಟು ಕೊಡಕ್ಕಿಲ್ಲ ಅಂದಾನೆ. ನಿನ್ಗೆ ಅತ್ತಿ ಅತಿ ಸಣ್ಣ ಆಗ್ಬೇಕಾ ನೀನು? <laughs> ಯಾವಾಗ ಅಂತಿದ ಅಂತಿದ ಕಣವ. ಓ ಅವತ್ತೇಗಂದ ನಾನು ಎತ್ತಿ 60 ಕೆಜಿ ಇದ್ಲು ನಾನು ಬಂದಾಗ, ದಪ್ಪ ಆಗಿದ್ರು ಸರಿ, ಸಣ್ಣಗಿನ್ನ ಆದ್ರೆ ಮಾತ್ರ ನಿಮ್ನ ಯಾರನ್ನೂ ಬಿಟ್ಟು ಕೊಡಕ್ಕಿಲ್ಲ ಅಂತ ಕುಂತಾನೆ. ನೀನು ಹಿಂಗೆ ಹತ್ಕಡ್ ಹತ್ಕಡ್ ಕಣ್ಣೀರೇನು ದಂಡ ಮಾಡ್ತಿದ್ಯಾ? ಹೋಗವ ಹೋಗೀಗ ಎದಳ ಮ್ಯಾಕೆ ನೀನು ಹಿಂಗೆ ಆಡ್ಬಿಡಕನ್ ಪೂಜಾ. ಏ ಬೇಜಾರಾಯ್ತು ನೋಡ್ರತೆ, ನಾನು ನೋಡ್ಕೊಳಕಿಲ್ಲ ಅನ್ನತ್ತೆ. ಎಲ್ಲರೂ ಅತ್ತೆ ಕಿರ್ಕುಳ ಕೊಡ್ತಿದ್ದಾಳೆ, ಅದಕ್ಕೆ ಬೆಣ್ಣೆ ಹಿಂಗೆ ಆಗದೇನಕ್ಕಿಲ್ವೇ? ಅಯ್ಯೋ ಕಾಣಕನ ಇದು ಯಾಕೆ ಹಿಂಗೆ ಕಲ್ತಿದ್ದದು? ಹೋಗು ಕತೆ, ನೀನು ಕಳಿಸ್ತಿದ್ಲ ಮತ್ತೆ ಇಲ್ಲೇ ನೀನು ಬಾರ್ತನ ಮಾಡೋದು ಕತೆ, ನೀನು ತಲೆಗೆಡ್ಸ್ಕೊಬೇಡ. ನೀನು ಹೋಗಿ ಈಗ ಮಗ ತೊಳೆಗೆ ಹೋಗಿ ಹೋಗ್ ಪೂಜಾ, ನಾನು ಊಟ ಮಾಡಿಲ್ಲ. ಅತ್ತೆ ಯಾಕೆ ನೀವು ಊಟ ಮಾಡಿಲ್ಲ? ಮಾಡಿವ್ರಿ. ಹೋಗವ ಹೋಗು, ಮಾಡ್ತೀನಂತೆ. ನೀನು ಮಾಡ್ದೆ ನಾನು ಹೆಂಗೆ ಮಾಡನೆ? ನೀನು ಸಪ್ಕಿರೋದು ನೋಡ್ಬಿಟ್ಟು ನನಗೆ ಭಾಳ ಬೇಜಾರಾಗೋಯ್ತು ಕಣ್ ಪೂಜಾ. ನೀನು ಕುಸ್ ಕುಸಿಂದ ಮನೆಯಲ್ಲಿ ಓಡಾಡ್ಕೊಂಡಿರ್ಬೇಕು, ನಮ್ಗೆ ಆಗ್ತಾನೆ ನೆಮ್ಮದಿ ಸಿಕ್ಕದು. ನೀನು ಹಿಂಗೆ ಬೇಜಾರಲ್ಲಿ ಇದ್ರೆ ನಮ್ಗೆ ನೆಮ್ಮದಿ ಸಿಕ್ಕದ. ನೋಡ್ರತೆ ಹೆಂಗ್ ಸಪ್ಕಿರ್ತಾಳೆ ಅಂತ. ಬ್ಯಾಡ ಕಣವ ಬ್ಯಾಡ್ದು ನೋಡು, ನಂಗೆ ನಗಿತ ಚೆನ್ನಾಗಿರು ಮಗಳೇ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಸರಿ ಆಯ್ತು, ಬನ್ನಿ ಅತ್ತೆ ಊಟ ಮಾಡಿವ್ರಿ. ನೀನು ಹೋಗೀಗ ಮಗ ತೊಳ್ಕೊ ಬಾ. ಹ್ಞೂ ಸರಿ ಆಯ್ತು. ನೋಡವ ಇಲ್ಲಿ ನೋಡಿಲಿ ಹಂಗತ್ತದು. ಅಯ್ಯೋ ಹೋಗತ್ತಾಗೆ ಅಲ್ಲಕಂಡ್ರತೆ ನನಗೆ ಬೇಜಾರಾಗಿ ಬಿಡ್ತು ಕಣತ್ತೆ. ಇರೋ ನಾನು ಚೆನ್ನಾಗಿ ನೋಡ್ಕೊತಿಲ್ವೇನೋ ಅದಕ್ಕೆ ಹೇಳ್ತಾಳೆ ಅಂತ. ಯಾರಂದಾರು ಸುಮ್ಕಿರವ, ಯಾರು ಅಂದರು ಯಾನು ಸಾವಂತಿ ಮಕ್ಳಂದ್ರೆ ನೀನು ಚೆನ್ನಾಗಿ ನೋಡ್ಕೊತಿಲ್ಲ ಅಂತ. ನಿನ್ನಂತ ಅತ್ತೆ ಪಡೆ ಕಳು ಎಷ್ಟು ಅದೃಷ್ಟ ಮಾಡಿದ್ಲು. ಅಯ್ಯೋ ನೋಡು ಹಿಂಗೆ ಕಣ್ಮಗ, ಪಾಪ ಅವ್ರು ಹೂವು ಬುದ್ಧಿವಂತೆ ಅಲ್ಲ, ನನ್ನ ಯಾರು ಬಾಣ್ತನ ಮಾಡೋರು ಅನ್ಕೊಂಡು ಎಷ್ಟು ಯತ್ನೆ ಮಾಡಾಳು ನೋಡವ, ಎಷ್ಟು ಯತ್ನೆ ಮಾಡಾಳು ನೋಡು. ಅಯ್ಯೋ ದೇವ್ರೆ, ಅದು ಆಡೋದ್ಕುವೆ ಅವಳು ಆಡಿದ್ರೆ ಒಳ್ಳೆ ಮಗಿನಂಗೆ ಆಡ್ತಾಳೆ. ಅವಳು ಹಚ್ಕೊಂಡ್ರೆ ಮಗ ಬಾಣ್ತನ ಮಾಡ್ದಂಗೆ ಆಯ್ತು ಅದು. ಸೋಮಪ್ಪನೆ ಮಾಡ್ಬೇಕಾಯ್ತದ ಅಷ್ಟೇ, ಮಾಡಿದ್ರೆ ಬಾಣ್ತನವ. ಸೋಮಪ್ಪ ಈಗ ಗಂಡಸು ಸರಿ ಗಂಡಸು ಏನಂತ ಬಾಣ್ತನ ಮಾಡೋದು ಅದದ ಅದ್ರ ತಾನೆ. ಅದೇ ಸುಮ್ಮ ಕೂತ್ಕೊಳ್ಳಿ, ನೀವು ಏನು ಅವಳಂಗೆ ಆಡ್ತಾ ಇದೀರಲ್ಲ, ನಾವೆಲ್ಲ ಇಲ್ವಾ ಮಾಡೋದು ಏನಂತೆ? ಸರಿ ಬಿಡ್ರತೆ. ಅದೇನು ಮುದ್ಲಕ್ಷ್ಮಿನೂ ಬರಲಿ, ಇಲ್ಲೇ ಇರಲಿ ಬಿಡಿ ಒಂದು 9 ತಿಂಗಳು. ಅವಳು ಏನು ಮಾಡೋದು ಬೇಡ, ಮಗಿನ ಕುಟ್ಟು ನೋಡ್ಕೊಂಡು ಆಟ ಆಡ್ಕೊಂಡು ಇರಲಿ ಬಿಡಿ. ನಾನು ಇಲ್ವಾ, ನಾನು ನೋಡ್ಕೊತೀನಿ, ನಾನು ಸೊಸೆಯ ನೋಡ್ಕೊಳಕ್ಕೆ ಗೊತ್ತಿಲ್ವತ್ತೆ ನನಗೆ.
ಯಾರ ಹೆಸ್ರು ಹೇಳ್ತಿತ್ತದು ನಮ್ಮ ಹೆಸ್ರು ತಾನೇ ಹೇಳ್ತಿದ್ದು. ಅವೆಲ್ಲ ನೀವು ಮನ್ಸಿಂದ ತೆಗ್ದಾಕ್ಬಿಡಿ ನಿಜವಾಗ್ಲೂ. ಸರಿ. ಅಯ್ಯೋ, ಎಷ್ಟು ನೋವು ಕೊಟ್ಟನವ ನಿನಗೆ, ಎಷ್ಟು ನೋವು ಕೊಟ್ಟೆ. ಆ ಚಾಮಿ ಮಾತು ಕಟ್ಕೊಂಡು, ಆ ಮಾದೇವಿ ಮಾತು ಕಟ್ಕೊಂಡು ನಿನಗೆ ಕೊಡಬಾರ್ದು ಶಿಕ್ಷೆ ಕೊಟ್ಟೆ. ಹೊಲ್ತವೆಲ್ಲ ಇರಿಸಿ ನಿನಗೆ ಅಷ್ಟೆಲ್ಲ ಇದು ಮಾಡಿದ್ರು ನೀನು ಯಾವುದೂ ಮನ್ಸಲ್ಲಿ ಮಡಿಕಲ್ದಾನೆ ನೀನು ನನ್ನ ಇಷ್ಟು ಚೆಂದಾಗಿ ನೀನು ಬಾಳ್ಕೊಂಡು ನಮ್ಮ ಮನೆ ಹಿಂಗೆ ಬೆಳಿಕೊಂಡು ಹೋಯ್ತಿದ್ಯಲ್ಲವ ನೀನು. ನಿಜವಾಗ್ಲೂ ನಿನ್ನಂಥ ಸೊಸೆ ಪಡೆಯೋಕೆ ಅದೃಷ್ಟ ಮಾಡಿದೆ ಕಣ್ಮಗ, ಅದೃಷ್ಟ ಮಾಡಿದೆ. ಮುಂದ್ಗಡೆ ಮಾತಾಡೋದಲ್ಲ ಇವೆಲ್ಲನೂ. ನಿಜವಾಗ್ಲೂ ಹೇಳ್ತೇವ್ನಿ, ನಿನ್ಗೆ ಭಾಳ ಖುಷಿ ಆಯ್ತು ನನಗೆ ನಿನ್ನ ಬಗ್ಗೆ. ಅಯ್ಯೋ, ನೀವು ಹಂಗೆ ಇದ್ದೀರಲ್ಲತೆ, ನೀವು ಹಂಗೆ ಇದ್ದೀರ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಿ, ಇನ್ನೇನಾಗಬೇಕು ನನಗೆ? ಸುಮ್ಕಿರಿ, ಆಯಿತು. ಸರಿ, ಹೋಗು ಹೋಗೋ ಮಾತಾಡಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ, ನಿಜವಾಗ್ಲೂ ನನ್ನ ಸೊಸೆ ಮಾತ್ರ ದೇವರು ಕಣ್ರಪ್ಪ, ದೇವರು ಒಂದೇ, ಅವಳು ಒಂದೇ. ಯಾರು ತಾನೇ ಇವತ್ತಿನ ಕಾಲದಲ್ಲಿ ಬಸ್ರಿ ಆದಕ್ಷಣ ಅವರೇ ಎತ್ತಿರ್ತಾರೆ, ಬಾಣ್ತನ ಮಾಡಕ್ಕೆ ಅಪ್ಪನ ಮನೆ ಕಳಿಸ್ಬೇಕು ಕಳಿಸ್ಬೇಕು ಅಂತ. ಅಂಥದ್ರಲ್ಲಿ ನನ್ನ ಮಗಳು ದಡ್ಡಿ ಅನ್ನೋದು ಗೊತ್ತು ಅಂದ್ಬಿಟ್ಟು ಯಾವ ಥರ ಸೊಸೆ ಮೇಲೆ ಪ್ರೀತಿ ಇಟ್ಟವಳೆ, ಸ್ವಂತ ತಾಯಿಗಿಂತ ಹೆಚ್ಚು ಪ್ರೀತಿ ಕೊಡ್ತಾವಳೆ ನನಗೆ. ಭಾಳ ಖುಷಿ ಆಯ್ತದ ನಿಜವಾಗ್ಲೂ. ಏನೋ ನಾನು ಅದೃಷ್ಟ ಮಾಡಿದೆ ಅಂತ ಸೊಸೆ ಪಡೆಯೋಕ್ಕೆ, ನನ್ನ ಮೊಮ್ಮಗಳು ಅದೃಷ್ಟ ಪಡಿದ್ಲು ಅಂತ ಅತ್ತೆ ಪಡೆಯೋಕ್ಕೆ. ಹೆಂಗೋ ಕೊನೆಗಂಟ್ಲು ಹಿಂಗೆ ನಮ್ಮ ಸಂಸಾರದಲ್ಲಿ ಯಾವುದೇ ತೊಡಕು ಬರ್ದಾನೆ ಹಿಂಗೆ ನಗ್ನಗಿತ್ತವ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು ಕಣ್ರಪ್ಪ, ಅಷ್ಟೇ ಸಾಕು ನಮಗೆ. ಇನ್ನೇನು ಬೇಡ, ಇನ್ನೇನಾಗಬೇಕು ಇದಕ್ಕಿಂತವ? ತಾಯಿ ತಾಯಿ ಸ್ಥಾನ ನಿಂತ್ಕೊಂಡು ನಾನು ಬಾಣ್ತನ ಮಾಡ್ತೀನಿ ಅಲ್ಲ ನನ್ನ ಸೊಸೆ, ಅದಕ್ಕಿಂತ ಮಾತು ಇನ್ನೇನು ಕೇಳಬೇಕು ನಾನು? ಭಾಳ ಸಂತೋಷ ಆಗೋಯ್ತು ನನಗೆ ಇವತ್ತು, ಭಾಳ ಸಂತೋಷ ಆಯಿತು ಕಣ್ರಪ್ಪ. ಸರಿ, ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.